SION kannada ವೀಕ್ಷಕರೇ, ಇವತ್ತಿನ ನೇರ ಪ್ರಸಾರಕ್ಕೆ ಸ್ವಾಗತ. ಇವತ್ತು ಬೆಂಗಳೂರಿನಲ್ಲಿ ಕನ್ನಡ ನಾಮಫಲಕ ಕಡ್ಡಾಯಗೊಳಿಸಬೇಕು, ಇಂಗ್ಲಿಷ್ ನಾಮಫಲಕ ಹಾಕಬಾರ್ದು ಅಂತ ಹೇಳಿ ಒಂದು ದೊಡ್ಡ ಹೋರಾಟ ಶುರುವಾಗಿದೆ. ಕನ್ನಡ ಪರ ರಕ್ಷಣಾ ವೇದಿಕೆಗಳು ಆ, ದೊಡ್ಡ ಹೋರಾಟವನ್ನ ಮಾಡ್ತಾ ಇದಾವೆ. ಬೆಂಗಳೂರಿನಲ್ಲಿ ಆ ನೀವು ಇದೇ ರೀತಿಯ ಒಂದು ದಶಕಗಳ ಹಿಂದೆ ಹೋರಾಟ ಮಾಡಿ ಕನ್ನಡ ಹೋರಾಟಗಾರರು, ಎಂ ಎಲ್ ಸಿಗಳು ಆದಂತಹ ನಾಗರಾಜ್ ಯಾದವ್ ನಮ್ಮ ಜೊತೆ ಮಾತಾಡ್ತಾರೆ. ಸರ್, ಇವತ್ತಿನ ಕನ್ನಡ ಪರ ಹೋರಾಟಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು ಸರ್?
ನಾವು ಕನ್ನಡ ಭಾಷೆಯ ಪರವಾಗಿ, ನಮ್ಮ ರಾಜ್ಯದ ಪರವಾಗಿ, ನಮ್ಮ ಭಾಷೆಯ ಪರವಾಗಿ ಗಡಿ, ನಾಡು, ನುಡಿ ವಿಚಾರದಲ್ಲಿ ನಾವು ಕಾಂಪ್ರಮೈಸ್ ಮಾಡೋ ಪ್ರಶ್ನೆ ಇಲ್ಲ.
ಹಾ
ಅದು ನಮ್ಮ ಅಸ್ಮಿತೆ.
ಹಾ
ಇವತ್ತಿನ ದಿವಸ ಕನ್ನಡದಲ್ಲಿ ಬೋರ್ಡ್ಗಳನ್ನ ಹಾಕ್ಬೇಕು ಅಂತಕ್ಕಂಥದ್ದು ಕಾನೂನೇ ಇರ್ತಕ್ಕಂಥದ್ದು ಹೊಸದೇನಲ್ಲ. ಅದು ದಶಕಗಳಿಂದ ಗೋಕಾಕ್ ಚಳವಳಿ ಆದಾಗೆಲ್ಲ ಕೂಡ ಅದಕ್ಕೆ ಎಲ್ಲಾ ಸರ್ಕಾರಗಳು ಬಂದಾಗ ಹಲವಾರು ಸುತ್ತೋಲೆಗಳನ್ನ ಹೊರಡಿಸಿರ್ತಕ್ಕಂಥದ್ದು ಸತ್ಯ.
ಹ್ಮ್ ಹ್ಮ್
ಆದ್ರೆ ಅಧಿಕಾರಿ ವರ್ಗ ಯಾರಿದ್ದಾರೋ ನಮ್ಮ ರಾಜ್ಯದಲ್ಲಿ ಅವರು ಅದನ್ನ ಕಾರ್ಯಗತಗೊಳಿಸ್ತಕ್ಕಂಥ ಕೆಲಸ ಆಗ್ಬೇಕಾಗ್ತದೆ.
ಹ್ಮ್
ಈ I A S, I P S ಇವರೆಲ್ಲ ಅಧಿಕಾರಿಗಳು ಬಂದಾಗ ಯಾವಾಗ ಕಾರ್ಪೊರೇಷನ್ ಕಮಿಷನರ್ ಇರ್ಬೋದು, ಸಿಇಒಗಳಿರ್ಬೋದು, ಅಥವಾ ಇನ್ಯಾವುದೇ ಇಲಾಖೆಯ ಮುಖ್ಯಸ್ಥರಿರ್ತಾರಲ್ಲ, ಆ ಸುತ್ತೋಲೆಗಳನ್ನ ಅನುಷ್ಠಾನ ಮಾಡ್ಕೊಂಡು ಬರ್ತಾನೆ ಇದ್ದಿದ್ರೆ ಯಾವಾಗ್ಲೂ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ.
ಅಂದ್ರೆ ಸರ್ಕಾರ ಸರ್ಕಾರ ಯಾವುದೇ ಇದ್ರೂ ಅಧಿಕಾರಿಗಳ ಕೈಯಲ್ಲಿ ಎಲ್ಲ ಇದೆ ಅಂತ ಹೇಳ್ತೀರ ತಾವು.
ಯಾಕಂದ್ರೆ ಇಲ್ಲಿ ಈಗ ಹಂಡ್ರೆಡ್ ಪರ್ಸೆಂಟ್ ಕಾರ್ಯಾಂಗದನ್ನೇ ಎಕ್ಸಿಕ್ಯೂಟ್ ಮಾಡೋದು. Executing powers are there with only with with bureaucrats.
ಹ್ಮ್
ನಾವು ಏನೇ ಮಾಡಿದ್ರು ಪಾಲಿಸಿ ಮಾಡ್ತೀವಿ. ಭಾಷೆ ಇರಬೇಕು, ನಮ್ ಜನ ಇರಬೇಕು, ನಮ್ಮ ಭಾಷೆಗೆ ಆದ್ಯತೆ ಕೊಡಬೇಕು, ನಾವು ಪಾಲಿಸಿ ಮಾಡ್ತೀವಿ.
ಹ್ಮ್
ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಅಧಿಕಾರಿಗಳಲ್ವಾ? ಇದು ದಶಕ
ಈಗ ಸರ್, ಇವತ್ತು ಇಂಪ್ಲಿ ಇಂಪ್ಲಿಮೆಂಟ್ ಮಾಡ್ತಿರೋದು ತಾವ್ ಹೇಳ್ದಂಗೆ ಅಧಿಕಾರಿಗಳು.
ಇಲ್ಲ, ಇದು
ಇವತ್ತು ಅಧಿಕಾರಿಗಳೇ ಶಿಕ್ಷೆ ಆಗ್ಬೇಕಾಗಿತ್ತು. ಆದ್ರೆ ಕನ್ನಡ ಪರ ಹೋರಾಟಗಾರರು ಇವತ್ತು ಜೈಲಿಗೆ ಹೋಗುವಂತ ಸ್ಥಿತಿ, ಜೈಲ್ ಬರೋ ಸ್ಥಿತಿ ಬಂದಿದೆ.
ಇಲ್ಲ ಇಲ್ಲ ಕೇಳಿ, ನಾನು ಹೇಳ್ತೀನಿ, ಹೋರಾಟ ಮಾಡ್ತಕ್ಕಂಥದ್ದು ಆವತ್ತಿಂದಾನು ವಾಟಾಳ್ ನಾಗರಾಜ್ ಇರ್ಲಿ, ಜಾಣಗೆರೆ ವೆಂಕಟರಾಮ ಇರ್ಲಿ,
ಹ್ಮ್ ಅಲ್ಲಿ ತಾವು ಕನ್ನಡ ಪರ, ನಾವು ನಮ್ಗೆ ಗೊತ್ತಿದ್ದಂಗೆ ತಾವು ಕನ್ನಡ ಪರ ಹೋರಾಟಗಾರರು ಸರ್, ಬಹಳಷ್ಟು ಹೋರಾಟಗಳು ಮಾಡಿದ್ದಾರೆ.
ನಾನು ಸ್ವಲ್ಪ ನಾನು ಸ್ವಲ್ಪ ಮಾತಾಡಕ್ ಬಿಟ್ರೆ, ಅದೇ ನಾನು ಮಾತಾಡಕ್ ಬಿಟ್ರೆ ಕಂಟಿನ್ಯೂಸ್ ಆಗ್ತದೆ.
ಹಾ,
ಇಲ್ಲಿ ಸೆಂಟ್ರಲ್ ಮಾತಾಡ್ತದೆ, ಫ್ಲೋ ಬರಲ್ಲ.
ಎಸ್ ಎಸ್ ಎಸ್
ನಾನೇನ್ ಹೇಳ್ತೇನೆ ಅಂದ್ರೆ, ಮಾರು ಮಾ ರಾಮಮೂರ್ತಿ ಅವರ ಕಾಲದಿಂದ ಇವತ್ತಿನವರೆಗೂ ಕನ್ನಡ ಚಳವಳಿಗೆ ಹಲವಾರು ಮಹನೀಯರು ಪ್ರಾಣ ಬಲಿದಾನ, ಲಾಠಿ ಏಟು ತಿಂದು ಹೋರಾಟಕ್ಕೆ ಕೆಲಸ ಮಾಡಿರ್ತಾರೆ.
ಹ್ಮ್ ಹ್ಮ್
ಅವರ ಅನುಯಾಯಿಗಳಿಗೆ ನಾನು ಕೂಡ ಕೆಲಸ ಮಾಡಿರ್ತಕ್ಕಂಥ ನಿಜ. ದಂಡಿನ ಪ್ರದೇಶದಲ್ಲಿ ಹಲವಾರು ವರ್ಷಗಳಿಂದ ಹಲವಾರು ಮುಖ್ಯಮಂತ್ರಿಗಳು ಅಧಿಕಾರ ವಹಿಸಿಕೊಂಡಾಗ ಸರ್ಕಾರಗಳು ಯಾವುದೇ ಪಕ್ಷ ಇದ್ರೂ ಕೂಡ ಕನ್ನಡಕ್ಕೆ ಆದ್ಯತೆ ಕೊಡ್ತಕ್ಕಂಥದ್ದು, ಕನ್ನಡವನ್ನ ಆಡಳಿತ ಭಾಷೆ ಮಾಡಬೇಕು ಅಂತಕ್ಕಂಥದ್ದು ರಾಜ್ಯ ಸರ್ಕಾರದ ಪ್ರಮುಖ ನಿಲುವಾಗಿರ್ತಕ್ಕಂಥದ್ದು, ಎರಡು ಮಾತಿಲ್ಲ.
ಹ್ಮ್ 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 ಹ್ಮ್
ಹಲವಾರು ಸುತ್ತೋಲೆಗಳನ್ನ ಕಳಿಸಿರ್ತಕ್ಕಂಥದ್ದು ಎರಡು ಮಾತಿಲ್ಲ. ಆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇರ್ಬೋದು, ಕನ್ನಡ ಕಾವಲು ಸಮಿತಿ ಇರ್ಬೋದು, ಹಲವಾರು ಸಮಿತಿಗಳು ಇದ್ರ ಬಗ್ಗೆ ಹಲವಾರು ವರದಿಗಳು ಕೊಟ್ಟಿರುವ ಸಂದರ್ಭದಲ್ಲಿ ಬರಗೂರು ರಾಮಚಂದ್ರ ಇರ್ಬೋದು, ವಾಟಾಳ್ ನಾಗರಾಜ್ ಇರ್ಬೋದು, ಹಲವಾರು ಜನ ವರದಿಗಳನ್ನ ಕೊಟ್ಟು ಎರಡ್ ಮೂರು ವಿಚಾರಗಳಲ್ಲಿ ಬಹಳ ಸ್ಪಷ್ಟತೆಯಿಂದಾಗಿ ವರದಿಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಅದು ನಾಮಫಲಕಗಳ ವಿಚಾರ ಇರ್ಬೋದು, ಕನ್ನಡದ ಭಾಷೆನ ಆಡಳಿತ ಭಾಷೆಯಾಗಿ ಉಪಯೋಗಿಸ್ಕೊಳ್ತಕ್ಕ ವಿಚಾರ ಇರ್ಬೋದು, ಮತ್ತು ಸರೋಜಿನಿ ಮಹಿಷಿ ವರದಿನ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ವಿಚಾರ ಇರ್ಬೋದು, ಕನ್ನಡಿಗರ ನೌಕರಿ ಕೊಡ್ತಕ್ಕಂಥ ಕೆಲಸ ಇರ್ಬೋದು, ಎಲ್ಲವನ್ನೂ ಕೂಡ ಸ್ಪಷ್ಟತೆ ಇದೆ. ಪಾಲಿಸಿ ಮೇಕರ್ದಲ್ಲಿ ಯಾವುದೇ ಕನ್ಫ್ಯೂಷನ್ ಇಲ್ಲ. ಯಾವುದೇ ಪಕ್ಷ ಬಂದರೂ ಆ ಕೆಲಸ ಮಾಡ್ತದೆ. ಅದರಲ್ಲೂ ಕೂಡ ಸಿದ್ದರಾಮಯ್ಯ ಸಾಹೇಬರು ಮೊಟ್ಟ ಮೊದಲಾಗಿ ಅವರು ಅಧಿಕಾರ ವಹಿಸಿಕೊಳ್ಳೋ ಸಂದರ್ಭದಲ್ಲಿ ಅವರು ಕಾವಲು ಸಮಿತಿಯ ಮೊದಲನೇ ಅಧ್ಯಕ್ಷ ಆಗಿರ್ತಕ್ಕಂಥವ್ರು. ಸಿದ್ದರಾಮಯ್ಯ ಅವರು ಇರ್ಬೇಕಾದ್ರೆ ಕನ್ನಡದ ಅಸ್ಮಿತೆಗೆ, ಕನ್ನಡಿಗರಿಗೆ ರಕ್ಷಣೆ ಕೊಡ್ತಕ್ಕಂಥ, ಬೆಂಬಲ ಕೊಡ್ತಕ್ಕಂಥ ಒಬ್ಬ ಸರ್ಕಾರ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ವಿಚಾರಗಳು ಬಂದಿದ್ದೇನೆ ಅಂತಂದ್ರೆ ಹಲವಾರು ದಶಕಗಳಿಂದ ಈ ಸುತ್ತೋಲೆಗಳನ್ನು ಅನುಷ್ಠಾನಗೊಳಿಸಿದ ಕಾರಣಕ್ಕಾಗಿ ಇವತ್ತಿನ ದಿವಸ ಈ ಈ ಮಟ್ಟಿಗೆ ಈ ಹೋರಾಟ ಬಂದಿರತಕ್ಕಂಥದ್ದು. ಅಲ್ಲಿ ಯಾವುದೇ ಸಂದರ್ಭದಲ್ಲಿ ಯಾವುದೇ ಕಾರ್ಪೊರೇಷನ್ ಅಥಾರಿಟಿಗಳು ಅವರಿಗೆ ಎಸ್ಟಾಬ್ಲಿಷ್ಮೆಂಟ್ ಲೈಸೆನ್ಸ್ ಕೊಟ್ಟ ಸಂದರ್ಭದಲ್ಲಿ ಈ ಒಂದು ಮಾನದಂಡ ಮಾನದಂಡನ ಹಾಕಬೇಕಾಗ್ತದೆ. ಮತ್ತೆ ಎಲ್ಲಾ ಇಲಾಖೆಗಳು ಅದಕ್ಕೆ ನಾವು ಕೊಡ್ತಕ್ಕಂಥ ಮೂಲಭೂತ ಸೌಲಭ್ಯಗಳು ಕೊಡ್ತಕ್ಕಂಥ ಇಲಾಖೆಗಳಿರ್ಬೋದು, ಬಿ ಡಬ್ಲ್ಯೂ ಸಿ ಇರ್ಬೋದು, ಬೆಸ್ಕಾಂ ಇರ್ಬೋದು, ಅಥವಾ ಕಾರ್ಪೊರೇಷನ್ ಇರ್ಬೋದು, ಲೈಸೆನ್ಸ್ ಕೊಡ್ತಕ್ಕಂಥ ಅಥಾರಿಟೀಸ್ ಏನಿರ್ತಾರೋ ಅವ್ರು ಇದನ್ನೆಲ್ಲ ಗಮನಿಸಬೇಕಾಗ್ತದೆ. ಇವರು ಕಾನೂನುಬದ್ಧವಾಗಿ ಬೋರ್ಡ್ ನ ಹಾಕಿದಾರ ಇಲ್ವೋ, ಭಾಷೆ ಉಪಯೋಗಿಸ್ತಾರ ಇಲ್ವೋ, ಅಲ್ಲಿ ಕನ್ನಡಿಗರು ಕೆಲಸ ಕೊಡ್ತಾರ ಇಲ್ವೋ, ಇದೆಲ್ಲ ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಬ್ಯೂರೋಕ್ರಾಟ್ಸ್ ಆಗ್ತದಲ್ಲ. ಎಲ್ಲವನ್ನೂ ಕೂಡ ಎಂ ಎಲ್ ಎನೋ ಎಂ ಪಿನೋ ನೋಡ್ಲಿಕ್ಕೆ ಆಗೋದಿಲ್ಲ. ಅವರು ಒಂದು ಪಾಲಿಸಿ ಮಾಡಿದಾಗ ಇಂಪ್ಲಿಮೆಂಟ್ ಮಾಡ್ಬೇಕಾಗಿರ್ತಕ್ಕಂಥ ಸ್ಥಳೀಯ ಇರ್ತಕ್ಕಂಥ ಶಾಖಾಧಿಕಾರಿಗಳಾಗಿರ್ತಾರೋ ಅವ್ರು ಆ ಕೆಲಸ ಮಾಡ್ಬೇಕಾಗ್ತದೆ. ಇವತ್ತು ಬೆಂಗಳೂರಿನಲ್ಲಿ ಏನಾಗಿದೆ ಅಂದ್ರೆ ಕನ್ನಡಿಗರೇ ಅಲ್ಪಸಂಖ್ಯಾತರ ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ಆಗ್ಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ನಾವೇನಂತಂದ್ರೆ ಕನ್ನಡ ಚಳವಳಿ ಎಷ್ಟು ಉತ್ಕೃಷ್ಟವಾಗಿ ಒಳ್ಳಿರ್ತಕ್ಕಂಥದ್ದು ಅಂದ್ರೆ, ಎಷ್ಟು ಸ್ಪಷ್ಟತೆ ಇರ್ತಕ್ಕಂಥದ್ದು ಅಂತಂದ್ರೆ, ನಮ್ಮ ಕರ್ನಾಟಕದಲ್ಲಿ ಮತ್ತು ಬೆಂಗಳೂರಲ್ಲಿ ಎಲ್ಲರನ್ನೂ ಸ್ವಾಗತ ಮಾಡತಕ್ಕಂಥ ಹೃದಯವಂತಿಕೆ ಇರ್ತಕ್ಕಂಥ ಕನ್ನಡಿಗರು ನಾವು. ಇಲ್ಲಿ ಬಂದ ನಂತರ ನಮ್ಮ ಭಾಷೆನೂ ಕಲ್ತುಕೊಳ್ಳಿ, ನಮ್ಮ ಭಾಷೆನೂ ಉಪಯೋಗಿಸಿ ಅಂತ ಹೇಳ್ತೀವಿ ಹೊರತು ನಿಮ್ಮ ಮಾತೃಭಾಷೆನ ಬಿಟ್ಬಿಡಿ ಅಂತ ನಾವು ಹೇಳೋದೇ ಇಲ್ಲ. ಇಲ್ಲಿ ಬಂದು ಅವ್ರ ಭಾಷೆನ ನಮಗ್ ಕಲ್ಸೋ ರೀತಿ ಆಗ್ಬಿಟ್ಟು ಅವ್ರ ಭಾಷೆನ ಬಂದು ಇಲ್ಲಿ ಹಾಕ್ಬಿಟ್ಟು ಎಲ್ಲೋ ನಾನು ಲಂಡನ್ ಅಲ್ಲಿ ಇದ್ದೀನಿ, ಯು ಎಸ್ ಅಲ್ಲಿ ಇದ್ದೀನಿ ಅಂದ್ರೆ ಬರೀ ಇಂಗ್ಲಿಷ್ ಬೋರ್ಡ್ ಹಾಕಿದ್ರೆ ಅದು ಅವ್ರ ತಪ್ಪೇ. They no doubt about it, they done a mistake. ಯಾರ್ಯಾರು ಕನ್ನಡದ ನಾಮಫಲಕಗಳನ್ನ ಅರವತ್ತು ಪರ್ಸೆಂಟ್ ಕಾಣೋ ತರ ಹಾಕ್ಲಿಲ್ವೋ that is also a case. ಈಗ ಕನ್ನಡದ ಪರ ಹೋರಾಟ ಮಾಡಿದ್ರ ಮೇಲೆ ಕ್ರಮ ಕೈಗೊಳ್ಳೋದಾದ್ರೆ ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ಎಲ್ಲ ಉದ್ಯಮಿಗಳು ಯಾರ್ಯಾರು ಕನ್ನಡದ ನಾಮಫಲಕ ಆಗಿಲ್ವೋ ಅವರೆಲ್ಲರ ಮೇಲೂ ಕೂಡ ಕೇಸ್ ಹಾಕ್ತಕ್ಕಂಥ ಕೆಲಸ ಕೂಡಲೇ ಸರ್ಕಾರ ಮಾಡಬೇಕು, ಮಾಡ್ತದೆ ಅಂತ ನಂಬಿಕೆ ನನಗಿದೆ. ಆದರೆ ಕನ್ನಡ ಚಳವಳಿ ಹೆಸರಿನಲ್ಲಿ ಹೋರಾಟ ಮಾಡತಕ್ಕಂಥದ್ದು, ಬೀದಿಯಲ್ಲಿ ಕುತ್ಕೊಂಡು ಧರಣಿ ಸತ್ಯಾಗ್ರಹಣ ಮಾಡಿದ್ರೆ ತಪ್ಪಿಲ್ಲ. ಆದ್ರೆ ಕಾನೂನ ಕೈಗೆ ತಗೊಳ್ತಕ್ಕಂಥದ್ದು, ಹೊಡಿತಕ್ಕಂಥದ್ದು, ಸಾರ್ವಜನಿಕ ಆಸ್ತಿ ಆಸ್ತಿಗಳನ್ನ ನಷ್ಟ ಮಾಡ್ತಕ್ಕಂಥದ್ದು, ಬಿಎಂಟಿಸಿ ಬಸ್ಗಳನ್ನ ಹೊಡಿತಕ್ಕಂಥದ್ದು ಅದು ಒಳ್ಳೆ ಒಳ್ಳೆಯ ಪದ್ಧತಿ ಅಲ್ಲ. ಯಾವುದೇ ಸರ್ಕಾರ ಅಧಿಕಾರದಲ್ಲಿ ಇದ್ರೂ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕಾಗ್ತದೆ. ಯಾರು ಕಾನೂನಿನ ದೊಡ್ಡವರಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಕನ್ನಡದ ಬಗ್ಗೆ ಅಭಿಮಾನನೂ ಇರಬೇಕು. ಕನ್ನಡದ ವಿಚಾರದಲ್ಲಿ ಏನಾದ್ರು ಅನ್ಯಾಯ ಆದಾಗ ರಾಜ್ಯ ಸರ್ಕಾರದ ಗಮನಕ್ಕೆ ಕೊಡಬೇಕಾಯ್ತು. ರಾಜ್ಯ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥ ಕೆಲಸ ಮಾಡಬೇಕು. ಬೆಂಗಳೂರು ನಗರ ಉಸ್ತುವಾರಿ ಸಚಿವರಾಗಿ ಡಿ ಕೆ ಶಿವಕುಮಾರ್ ಅವರು ಅತಿ ಬಹಳ ಕ್ಲೋಸ್ ಇರ್ತಕ್ಕಂಥವ್ರು ನಾರಾಯಣ ನಾರಾಯಣಗೌಡರಿಗೆ, ಅವ್ರ ಹತ್ರ ಕುತ್ಕೊಂಡು ಚರ್ಚೆ ಮಾಡಿದ್ರೆ ಉದ್ಯಮಿಗಳನ್ನ ಕರೆದು ಒಂದು ಮೀಟಿಂಗ್ ಮಾಡಬಹುದಾಗಿತ್ತು. ಏಕಾಏಕಿಯಾಗಿ ನೇರವಾಗಿ ಹೋಗಿ ಕಾನೂನನ್ನ ಕೈಗೆ ತಗೊಳ್ತಕ್ಕಂಥದ್ದು ಎಷ್ಟು ಸಮಂಜಸ ಅಂತಕ್ಕಂಥ ನನ್ನ ಪ್ರಶ್ನೆ. ಆದ್ರೆ ಅವ್ರು ಎತ್ತಿರ್ತಕ್ಕಂಥ ಇಶ್ಯೂ ಬಹಳ ಪ್ರಮುಖವಾಗಿರ್ತಕ್ಕಂಥ ಇಶ್ಯೂ. ಅದು ಕನ್ನಡದ ಪರ, ಕನ್ನಡದ ಅಸ್ಮಿತೆಯ ಪರ, ಕನ್ನಡ ಭಾಷೆಯ ಪರ. ನಾನು ಅದು ಪರ ಇಡ್ತೀನಿ. ಆದ್ರೆ ಕಾನೂನನ್ನ ಕೈಗೆ ತಗೊಳ್ತಕ್ಕಂಥದ್ದು, ರ್ಯಾನ್ಸಾಕ್ ಮಾಡ್ತಕ್ಕಂಥದ್ದು, ಬಸ್ಸುಗಳನ್ನ ಹೊಡಿತಕ್ಕಂಥದ್ದು, ಸಾರ್ವಜನಿಕರ ಆಸ್ತಿನ ಹೊಡಿತಕ್ಕಂಥದ್ದು ಯಾವುದೇ ಚುನಾಯಿತ ಸರ್ಕಾರ ಒಪ್ಲಿಕ್ಕೆ ಸಾಧ್ಯ ಇಲ್ಲ. Because we run on the government government on the matter of constitution. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಸಂವಿಧಾನ ಆಶಯಗಳಡಿ ಯಾವುದೇ ಸರ್ಕಾರ ಕೆಲಸ ಮಾಡಬೇಕಾದ್ರೆ ಇಂಥ ಕೃತ್ಯಗಳಾದಾಗ ಸುವಮೋಟೋ ಕೇಸ್ ತಗೊಳ್ಳೇಬೇಕಾಗ್ತದೆ. ಇಲ್ಲ ಅಂತಂದ್ರೆ ಕೋರ್ಟ್ಗಳು ಸುಮ್ಮನೆ ಇರಲ್ಲ. ನಾಳೆ ಬೆಳಗ್ಗೆ ನೀವು ಕಣ್ಮುಚ್ಕೊಂಡು ನೋಡ್ಕೊಂಡು ಕೂತ್ಕೊಂಡಿದ್ದೀರಾ ಅಂತೇಳಿ ಚೀಮಾರಿ ಆಗ್ತದೆ ಸರ್ಕಾರಕ್ಕೆ ಕ್ರಮ ಕೈಗೊಳ್ಳದೇ ಇದ್ರೆ. ಆ ಎಲ್ಲ ಕಾರಣಗಳಿಗೋಸ್ಕರವಾಗಿ ಕಾನೂನನ್ನ ಪರಿಪಾಲನೆ ಮಾಡಬೇಕಾಗಿರ್ತಕ್ಕಂಥ ಎಲ್ಲರ ಭಾರತೀಯರ ಧರ್ಮ ಆಗಿರೋದ್ರಿಂದ ನಾವು ಅದನ್ನ ಪರಿಪಾಲನೆ ಮಾಡಬೇಕು ಮತ್ತು ಕನ್ನಡ ಅನುಷ್ಠಾನ ವಿಚಾರದಲ್ಲಿ ಸರ್ಕಾರದ ಜೊತೆ ಸಂಧಾನ ಮಾಡಬೇಕು, ಮಾತಾಡಬೇಕು, ವಿಮರ್ಶೆ ಮಾಡಬೇಕು, ವಿಚಾರಗಳನ್ನು ಸರ್ಕಾರ ಗಮನಕ್ಕೆ ತರತಕ್ಕಂಥ ಕೆಲಸವನ್ನ ಕನ್ನಡ ಚಳವಳಿಗಳು ಮಾಡಬೇಕು. ಅದಕ್ಕೆ ನಾನು ಕೂಡ ಅವ್ರ ಜೊತೆಲಿ ಸೇರ್ಲಿಕ್ಕೆ ತಯಾರಿದ್ದೇನೆ. ಸರ್ಕಾರದಲ್ಲಿ ಮಾತುಕತೆ ಮಾಡಬೇಕಾದ್ರೆ ನಾವೆಲ್ಲರೂ ಕೂಡ ಕನ್ನಡದ ಪರ ಇರತಕ್ಕಂಥವ್ರು, ಕನ್ನಡ ಹೋರಾಟದಿಂದ ಬಂದ್ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಆದ್ರೆ ಕಾನೂನನ್ನ ಕೈಗೆ ತಗೊಳ್ತಕ್ಕಂಥ ಯಾವುದೇ ವ್ಯಕ್ತಿಗೆ ಅದು ಶೋಭೆ ತರ್ತಕ್ಕಂಥದ್ದಲ್ಲ.
ಎಸ್, ಬಹಳ ಅತ್ಯುತ್ತಮ ಮಾತಾಡಿದ ಸರ್. ಈಗ ಆ ಕಾನೂನನ್ನ ಕೈಗೆತ್ಕೊಳ್ಳದ ಕೈಗೆತ್ಕೊಂಡವ್ರಿಗೆ ಜೈಲು ಶಿಕ್ಷೆ ಸರಿ, ತಮ್ಮ ವಾದ ಸರಿ ಇದೆ. ಇವತ್ತು ಒಂದ್ ಪ್ರಶ್ನೆ ಹೇಳ್ತಾ ಇದೆ, ಇವತ್ತು ಎಲ್ಲಾ ಕಡೆ ಕೇಳ್ತಾ ಇರೋದು, ಕಾನೂನನ್ನ ಅನುಷ್ಠಾನ ಮಾಡದ ಅಧಿಕಾರಿಗಳಿಗೆ ಏನ್ ಶಿಕ್ಷೆ?
ಅದನ್ನೇ ನಾನು ಇವತ್ತೇ ನಿಮ್ಗೆ ಹೇಳಿದ್ದು. ಈ ಅದನ್ನ ಕೂಡಲೇ ಕಾನೂನಲ್ಲಿ ಇರ್ತಕ್ಕಂಥ
ಅಲ್ಲಲ್ಲ, ಈಗ ಸರ್ ಈಗ ಈಗ ಇಮಿಡಿಯೇಟ್ ಆಗಿ ಅವ್ರು ಅರೆಸ್ಟ್ ಮಾಡಿದ್ರ, yes, law and order break ಆಗಿದೆ, ಅವರು ಜೈಲ್ಗೆ ಹೋಗ್ಬೇಕು.
ಇಲ್ಲ ಇಲ್ಲ ಇಮಿಡಿಯೇಟ್ ಅರೆಸ್ಟ್ ಮಾಡ್ರು ಅಂತಂದ್ರೆ ಅವ್ರೇನ್ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದು ನಿಮಿಷ There are two different things.
ಈಗ ಲಾ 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 ಇಂಪ್ಲಿಮೆಂಟೇಶನ್ ಮಾಡ್ತಿರೋ ಅಧಿಕಾರಿಗಳಿಗೆ ಏನ್ ಶಿಕ್ಷೆ, ಏನ್ ಶಿಕ್ಷೆ sir?
ನೀವು ಕ್ರಿಮಿನಲ್ ಆಕ್ಟಿವಿಟಿಯಲ್ಲಿ ಹೊಡೆದು ಸಾರ್ವಜನಿಕ ಆಸ್ತಿ ನಾಶ ಮಾಡತಕ್ಕಂಥ ಕ್ರಿಮಿನಲ್ ಕೇಸ್ ಆಗ್ತದೆ. ಈ ಕೇಸ್ ಆದ್ರೆ ಅದಕ್ಕೆ ಕೇಳ್ಕೊಳ್ಳಿ ಒಂದ್ ನಿಮಿಷ ಕೇಳ್ ಒಂದ್ ನಿಮಿಷ.
ಅವ್ರ ಅವ್ರ ಶಿಕ್ಷೆ, ಅವ್ರ ಕ್ರಿಮಿನಲ್ ಶಿಕ್ಷೆ, ಅವ್ರ ಕ್ರಿಮಿನಲ್ ಶಿಕ್ಷೆ
ಯಾರು ಇಂಪ್ಲಿಮೆಂಟ್ ಮಾಡಿಲ್ಲ ಅಂದ್ರೆ ಅವರ ಕಾರ್ಯ ವೈಫಲ್ಯತೆ ಬಗ್ಗೆ ತಗ್ತದೆ, ಅದಕ್ಕೆ ಡಿಸಿಪ್ಲಿನ್ ಆಕ್ಷನ್ ಬರ್ತದೆ. ಇವ್ ಅವ್ರನ್ನ ಎತ್ತಿ ಅವನ ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಕ್ ಬರೋದಿಲ್ಲ.
ಯಾವಾಗ ಸರ್? ಯಾವಾಗ ಯಾವಾಗ ಅವ್ರ ಮೇಲೆ ಯಾವಾಗ ಶಿಕ್ಷೆ ಸರ್? ಯಾವಾಗ?
ಸಿ ಒಂದ್ ನಿಮಿಷ, ಒಬ್ಬ ಅಧಿಕಾರಿ ತನ್ನ ಕಾರ್ಯ ಕಾರ್ಯಪರತೆನ ಅವನು ಕಾರ್ಯ ಕ್ಷೇತ್ರದಲ್ಲಿ ಅವನು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತಂದ್ರೆ ಯಾವ್ದಾದ್ರು ಕಂಪ್ಲೇಂಟ್ಗಳು ದೂರುಗಳು ಬಂದ್ರೆ ಅದ್ರ ಮೇಲೆ ಡಿಸಿಪ್ಲಿನ್ ಆಕ್ಷನ್ ಹೈಯರ್ ಆಫೀಸರ್ ಮಾಡ್ತಾರೆ.
ಇವಾಗ ಇವಾಗ ಜನಮಾನಸ ಜನಮಾನಸದಲ್ಲಿ ಇರೋ ಪ್ರಶ್ನೆ ಏನು ಅಂದ್ರೆ ಸರ್, ಇವತ್ತು ಏನು ಹೇಳ್ತಾ ಇದಾರೆ ಅಂದ್ರೆ, ಸರ್ಕಾರಗಳು ಯಾವುದೇ ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ, ಇದುವರೆಗೂ ಏನೇನಾಗಿದೆ ಎಲ್ಲವೂ ಕೂಡ ಇದೇ ರೀತಿ ಒಂದು ಸೋರಿಕೆ ಬಂದಿದ್ರಿಂದ ಇವತ್ತು ಈ ಸ್ಥಿತಿ ಬಂದಿದೆ, ರಕ್ಷಣಾ ವೇದಿಕೆಗಳು ಈ ರೀತಿ ಬಂದಿದೆ ಅಂತ.
ನಾನು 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 ಅವ್ರ ಅವ್ರ ನಾನು ಅವ್ರ ಇರ್ತಿದ್ದ ಪ್ರಶ್ನೆಗೆ ನಾನು ವಿರೋಧ ವ್ಯಕ್ತಪಡಿಸ್ತಾ ಇಲ್ಲ.
ಹ್ಮ್
ಆ ಆ ನಿಮ್ಮ ಕಾನೂನು ಏನಿದೆ ಅದನ್ನ ಇಂಪ್ಲಿಮೆಂಟ್ ಮಾಡೋ ರೀತಿಯಲ್ಲಿ you can take law into their hand. ನೀವು ಕಾನೂನನ್ನ ಕಾನ್ ಒಂದ್ ನಿಮಿಷ,
ಅಲ್ಲಲ್ಲ, ಕಾನೂನು ಎಲ್ಲರೂ ಒಪ್ಕೋತಾರೆ, ಕಾನೂನು ಕೈ ತಗೋಬಾರ್ದು. ಆದ್ರೆ ಕಾನೂನನ್ನ ಇಂಪ್ಲಿಮೆಂಟ್ ಮಾಡಿದ್ರು ಏನ್ ಇಂಪ್ಲಿಮೆಂಟ್ ಮಾಡೋ ಹಾಗೆ ಏನ್ ಮಾಡ್ಬೇಕು ಸರ್?
ಅಲ್ಲ, ಅದು ಸರ್ಕಾರ ಕ್ರಮ ಕೈಗೊಳ್ತದೆ.
ಯಾರ್ ಮಾಡ್ಬೇಕು?
ಕಂಪ್ಲೇಂಟ್ ಬಂದ್ರೆ ಕಂಪ್ಲೇಂಟ್ ಇವ್ ರಕ್ಷಣಾ ವೇದಿಕೆಯವರೇ ನಮ್ ಕಂಪ್ಲೇಂಟ್ ಕೊಟ್ಟಿದ್ದೆ ಆದ್ರೆ ಖಂಡಿತವಾಗ್ಲೂ ಕೂಡ ನಾವು ಕಾರ್ಪೊರೇಷನ್ ಕಮಿಷನರ್ಗೆ ನಾವು ನೋಟಿಸ್ ಕೊಟ್ಟು ಕೇಳ್ತಾ ಇದ್ವಿ, ಯಾಕೆ ಯಾವ ಕಾರಣಕ್ಕೂ ಬೆಂಗಳೂರಲ್ಲಿ ನೀವು ಎಸ್ಟಾಬ್ಲಿಷ್ಮೆಂಟ್ ಲೈಸೆನ್ಸ್, ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ಕೊಳ್ಳಿ ಮೊದಲು.
ಹಾ ಸರ್, ಇವಾಗ ಎರಡು ತಿಂಗಳು ಎರಡ್ ತಿಂಗಳು ಕನ್ನಡ
ಎಸ್ಟಾಬ್ಲಿಷ್ಮೆಂಟ್ ಲೈಸೆನ್ಸ್ ನ ಕೊಟ್ಟಾಗ ನೀವು ಯಾಕೆ why you not ensured, ಯಾವ ಕಾರಣಕ್ಕೆ ಅದು ಬೋರ್ಡ್ ಅರವತ್ತು ಪರ್ಸೆಂಟ್ ಕನ್ನಡದಲ್ಲಿ ಇದೆಯಾ ಇಲ್ಲ ಅಂತೇಳಿ ಯಾಕೆ ಎನ್ಶೂರ್ ಮಾಡಿಲ್ಲ ಅಂತಕ್ಕಂಥ ಸರ್ಕಾರ ಕೇಳಿದಂತ ಈಗಾಗಲೇ ಡಿ ಕೆ ಶಿವಕುಮಾರ್ ಹೇಳಿದಾರಲ್ಲ. ನಾವು ಯಾವುದೇ ಅಧಿಕಾರಿಗೆ ಮುಲಾಜು ತೋರ್ತಕ್ಕ ಪ್ರಶ್ನೆ ಇಲ್ಲ. ಬಿಗಿನಿಂಗ್ ನಾನೇ ಹೇಳಿದೀನಿ, ಕಾರ್ಯಾಂಗ ಅಂತಕ್ಕಂಥದ್ದು ಸರ್ಕಾರದ ಸುತ್ತೋಲೆಗಳನ್ನ ಪರಿಪಾಲನೆ ಮಾಡಿದ್ದಾದ್ರೆ ಇದೆಲ್ಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅಧಿಕಾರಿಗಳು ಕೆಲಸ ಮಾಡಿಲ್ಲ ಅಂತ ಹೇಳಿ ನೀವು ಕಾನೂನ ಕೈ ತಗೊಳ್ತಕ್ಕ ಎಷ್ಟು ಸರಿ?
ಅಲ್ಲ ಸರ್, ನಿಮ್ ಪ್ರಶ್ನೆ ಸರಿ ಇದೆ ಸರ್, ನಿಮ್ ಪ್ರಶ್ನೆ ಸರಿ ಇದೆ. ಆದ್ರೆ ಕಾನೂನು ಅನುಷ್ಠಾನ ಮಾಡಿದ್ರೆ ಅಧಿಕಾರಿಗಳಿಗೆ ಏನ್ ಶಿಕ್ಷೆ ಈ ಸರ್ಕಾರದಲ್ಲಿ ಅಂತ?
ಏನ್ ಶಿಕ್ಷೆ ಅಂದ್ರೆ ಡಿಸಿಪ್ಲಿನ್ ಆಕ್ಷನ್ ಅಂತ ಹೇಳಿದ್ನಲ್ಲ. ನೀವು ಯಾರೇ ಯಾವುದೇ ಕಂಪ್ಲೇಂಟ್ ಬಂದಾಗ ಇಂಥ ವ್ಯಕ್ತಿ, ಇಂಥ ಒಬ್ಬ ಡಿ ಸಿನೋ ಕಮಿಷನರೋ ಅಥವಾ ತಹಸೀಲ್ದಾರೋ ಇನ್ನೊಬ್ಬರು ಇನ್ನೊಬ್ಬರು ರೆವಿನ್ಯೂ ಇನ್ಸ್ಪೆಕ್ಟರ್ ತನ್ನ ಕಾರ್ಯ ಕಾರ್ಯಕ್ಷಮತೆಯಲ್ಲಿ
ಹಾ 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 ಅಲ್ಲ, ಇದು ಇದು ಸರ್, ಇದುವರೆಗೂ ಈ ಸರ್ಕಾರ ಯಾಕೆ ಇದನ್ನ ಸೋಮೋಟ ಆಗಿ ಒಂದು ಇದನ್ನೇ ಸರ್ಕಾರವೇ ಒಂದು ಕನ್ನಡ ಪರ ಚಳವಳಿ ಯಾಕೆ ಯಾಕೆ ಆಗಲ್ಲ ಸರ್?
ಸರ್ಕಾರಗಳೆಲ್ಲ ಈ ಈ ಆದೇಶಗಳನ್ನ ಕೊಟ್ಟು ಸುತ್ತೋಲೆಗಳನ್ನ ಕೊಟ್ಟಿದ್ದಕ್ಕೆ ಕರ್ನಾಟಕದಲ್ಲಿ ಇವತ್ತು ಕೂಡ ನಾವೇ ಇವತ್ತು ಐವತ್ತನೇ ವರ್ಷದ ಕರ್ನಾಟಕ ಸಂಭ್ರಮವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಕರ್ನಾಟಕ ರಾಜ್ಯ ಕೋಟಿಗಟ್ಟಲೆ ಖರ್ಚು ಮಾಡಿ ಕನ್ನಡ ಭಾಷೆ ಅಭಿವೃದ್ಧಿಗೋಸ್ಕರ ಎಲ್ಲ ಸರ್ವ ಪ್ರಯತ್ನ ಮಾಡ್ತಾ ಇರೋದು. ಆದ್ರೆ ಈ ಒಂದು ಇಶ್ಯೂನ ತಗೊಂಡು ಇನ್ನೊಂದು ತಿಳ್ಕೋಬೇಕಾಗ್ತದೆ. ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಬೆಂಗಳೂರು ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀತಾ ಇರ್ತಕ್ಕಂಥ, ವೇಗವಾಗಿ ಬೆಳೀತಕ್ಕ ಬೆಳೀತಾ ಇರ್ತಕ್ಕಂಥ ಒಂದು ಡೈನಮಿಕ್ ಸಿಟಿ. ನೀವು ಕೇವಲ ಒಂದು ವಿಚಾರ ತಗೊಂಡು ನೀವು ಇಡೀ ಸಿಟಿಗೆ ಕೆಟ್ಟ ಹೆಸರು ಮಾಡಬಾರ್ದು. ರಾಜ್ ಠಾಕ್ರೆಗೆ ಮಾಡ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ಕೊಳ್ಳಿ ಒಂದ್ ನಿಮಿಷ ಕೇಳ್ಕೊಳ್ಳಿ.
ಸರ್ ಒಳ್ಳೆ ಸರ್ ಒಳ್ಳೆ ವಿಚಾರ ಒಳ್ಳೆ ವಿಚಾರ ಹೇಳಿದ್ರಿ ಸರ್.
ರಾಜ್ ಠಾಕ್ರೆ ಮಾಡ್ದಂಗೆ ನಾವು ಕನ್ನಡಿಗರು ಮಾಡಕ್ ಆಗಲ್ಲ. ಅವರ ಉದ್ದಟತನ ನಾವಿಲ್ಲಿ ಮಾಡ್ಲಿಕ್ಕೆ ಬರೋದಿಲ್ಲ. ನಿಮಗೆ ನಾನ್ ಹೇಳ್ತಾ ಇರ್ತೇನೆ, ನಾರಾಯಣ್ ಗೌಡ್ರು ಇರ್ಲಿ, ಪ್ರವೀಣ್ ಶೆಟ್ಟರ್ ಇರ್ಲಿ, ನಾಗರಾಜ್ ಯಾದವ್ ಇರ್ಲಿ, ಯಾರನ್ನ ಇರ್ಲಿ, ನಿಮಗೆ ಸರ್ಕಾರದ ಅಧಿಕಾರಿಗಳು ನಿಮ್ ಕೈಗೆ ಸಿಗದೆ ಇದ್ದಿದ್ರೆ, ಸರ್ಕಾರದ ಮಂತ್ರಿಗಳು ನಿಮ್ ಕೈಗೆ ಸಿಗದೆ ಇದ್ರೆ, ಆ ಗಮನಕ್ಕೆ ಅವ್ರ ಗಮನಕ್ಕೆ ತರದೇ ಇದ್ದಿದ್ರೆ ವಿಚಾರಗಳು ಬೇರೆ ಆಗೋದಾಯ್ತು. ನಾವು ನಿಮ್ಮವರೇ ಆಗಿರ್ಬೇಕಾದ್ರೆ, ನಾವೆಲ್ಲ ನಿಮ್ ಜೊತೆಗೆ ಇರ್ಬೇಕಾದ್ರೆ, ಮೊನ್ನೆ ಅಸೆಂಬ್ಲಿ ನಡೀತಲ್ಲ ಬೆಳಗಾಮಲ್ಲಿ, ನಮ್ಮಲ್ಲಿ ನಮ್ಮ ನಾವು ನೀವು ಪ್ರಶ್ನೆ ನಮ್ ಕೊಟ್ಟರೆ ನಾವೇ ಕೇಳ್ತೀವಲ್ಲ ವಿಚಾರಗಳೆಲ್ಲ. ನಾವು ಕನ್ನಡದ ಬಗ್ಗೆ ಇರಬೇಕು, ಕರ್ನಾಟಕ ಹೋರಾಟಗಳ ಮೇಲೆ ಹಾಕಿರೋ ಕೇಸುಗಳನ್ನ ವಾಪಸ್ ತಗೋಬೇಕು, ರೈತರ ಮೇಲೆ ಹಾಕಿರೋ ಕೇಸುಗಳನ್ನ ವಾಪಸ್ ತಗೋಬೇಕು, ಯಾರು ಈ ರಾಜ್ಯದ ನಾಡು ನುಡಿ ಜಲದ ಬಗ್ಗೆ ಹೋರಾಟ ಮಾಡಿದಾರೋ ಆ ಕೇಸೆಲ್ಲ ವಾಪಸ್ ತಗೋಬೇಕಂತೇಳಿ ನಾವೇ ಹೇಳಿರ್ತಕ್ಕಂಥವ್ರು. ಆದ್ರೆ ಮಾಡ್ತಕ್ಕಂಥ ರೀತಿಯಲ್ಲಿ ಒಂದು ಸಂವಿಧಾನದ ಆಶಯಗಳ ಅನುಗುಣವಾಗಿ ಕೆಲಸ ಮಾಡಬೇಕಾಗ್ತದೆ. ಆದ್ರೆ ನಾರಾಯಣಗೌಡರ ಎತ್ತಿದ ವಿಚಾರದಲ್ಲಿ ನಾನು ಕೂಡ ಅವರ ಸಹಕಾರ ಸಪೋರ್ಟ್ ಇದ್ದೇ ಇರ್ತದೆ. ಆದರೆ ಕಾನೂನ ಕೈ ತಗೊಂಡ್ರೆ ಯಾವ ಸರ್ಕಾರವೂ ಸಹಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಅಧಿಕಾರಿಗಳು ಆದ್ರೆ ಅಧಿಕಾರಿ ಕೆಲಸ ಮಾಡಿಲ್ಲ ಅಂತಂದ್ರೆ ಹೈಯರ್ ಅಥಾರಿಟಿ ಕಂಪ್ಲೇಂಟ್ ಕೊಡ್ಬೇಕಾಗಿದ್ದು ನಾಗರಿಕನ ಕೆಲಸ. ನಾನು ಸಂಘಟನೆ ಇದೆ ಅಂತ ಹೇಳಿ ನಾನು ಏನ್ ಬೇಕಾದ್ರೆ ಮಾಡ್ತೀನಿ, ಹೊಡಿತೀನಿ ಮಾಡ್ತೀನಿ ಅಂತಂದ್ರೆ ಆಗುತ್ತೆ ಅದು? This ಕೆನಾಟ್ ಹ್ಯಾಪನ್.
ಅಲ್ಲ ಈಗ
ಒಂದು ಪ್ರಜಾತಂತ್ರ ವ್ಯವಸ್ಥೆ ಸರ್ಕಾರದಲ್ಲಿ ಹಂಗೆ ಮಾಡ್ಲಿಕ್ಕೆ ಬರೋದಿಲ್ಲ. ಅಧಿಕಾರಿಗಳು ಇಂಪ್ಲಿಮೆಂಟ್ ಮಾಡಿಲ್ಲ ಅನ್ನೋ ಆದ್ರೆ, ಆ ಕಾನೂನು ಜಾರಿ ಆಗಿಲ್ಲ ಅಂತಂದ್ರೆ ಕೇಳುವಂತ ಮಾರ್ಗಗಳು ಬೇರೆ ಇವೆ.
ಈಗ ಸರ್ ಬಾಲ್ ಠಾಕ್ರೆ ಸರ್
ಕಾನೂನನ್ನ ಕೈ ತಗೊಳ್ದ ಒಂದ್ ನಿಮಿಷ, ಕಾನೂನನ್ನ ಕೈಗೆ ತಗೊಳ್ತಕ್ಕಂಥದ್ದು ಯಾವ ಪ್ರಜೆನೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ, ಯಾವ ಸರ್ಕಾರನೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್ ಯಾರು ಯಾರು ಒಪ್ಪನ್ನು ಒಪ್ಪೋದಕ್ಕೆ ತಯಾರಿಲ್ಲ. ಈಗ ನೋಡಿ, ಹಿಂದೆ ದಶಕಗಳ ಹಿಂದೆ ದಶಕಗಳ ಹಿಂದೆ ಹೇಳಿದ್ರು, ಇದೇ ಬಾಲ್ ಠಾಕ್ರೆ ಕಡೆಯವರು ಬೆಳಗಾವಿ ಗಲಾಟೆ ಮಾಡಿದಾಗ ಕನ್ನಡ ವಿರೋಧಿಗಳಿಗೆ ಕಪ್ಪು ಮಸಿ ಬಡದಾಗ ಪೂರ್ಣಚಂದ್ರ ತೇಜಸ್ವಿ ಹೇಳಿದ್ರು, ಕನ್ನಡ ವಿರೋಧಿಗಳಿಗೆ ಕಪ್ಪು ಮಸಿ ಬಡಿದಾನೆ ಫೇರ್ ಅಂಡ್ ಲವ್ಲಿ ಹಚ್ಚಕ್ಕಾಗುತ್ತಾ ಅಂತ ಹೇಳಿ.
ಮತ್ತೆ ಬಿಡಿ,
ಈಗ ಯಾರಿಗೆ ಫೇರ್ ಅಂಡ್ ಲವ್ಲಿ ಹಚ್ಬೇಕು ಸರ್?
ಒಂದ್ ನಿಮಿಷ, ಮಸಿ ಬೀಳಿಸ್ತಕ್ಕ ಒಂದ್ ನಿಮಿಷ,
ಫೇರ್ ಅಂಡ್ ಲವ್ಲಿ ಯಾರಿಗೆ ಹಚ್ಬೇಕು? ಫೇರ್ ಫೇರ್ ಅಂಡ್ ಲವ್ಲಿ ಯಾರಿಗೆ ಹಚ್ಬೇಕು ಹೇಳಿ sir?
I think you should tell. ಒಂದೇ ಒಂದ್ಸಲ ಮಾತಾಡ್ಬೇಕು, ಒಂದನೇ ಮೂರ್ ಸಲ ಹೇಳಿದ್ರೆ ಡಿಬೇಟ್ ಆಗೋದಿಲ್ಲ.
ಹೇಳಿ ಸರ್, ಹೇಳಿ ಸರ್. ಹಾ
ನಾನು ಹೇಳ್ತೀನಿ, ಕನ್ನಡ ಮಸಿ ಬೆಳೀತಕ್ಕಂಥದ್ದು ಪ್ರವೀಣ್ ಶೆಟ್ಟರ್ ಮಾಡಿದ್ರಲ್ಲ ಆ ವಿಜಯ್ ಮೋರೆಗೆಲ್ಲ, ನಾನು ಹೇಳ್ತಾ ಇದ್ದು ಅದು ಮಸಿ ಬೆಳೀತಕ್ಕ ಸಾಂಕೇತಿಕ ಮಾಡ್ತಕ್ಕ, ಅದೇ ಅವ್ನು ಹಿಡ್ಕೊಂಡು ಚಾಕು ಹಾಕ್ಬಿಟ್ರೆ ಕೇಳ್ತೀರಾ?
ಹಾ ಅಲ್ಲಲ್ಲ, ಚಾಕು ಹಾಕಿದ್ರೆ ಅದು ಕ್ರಿಮಿನಲ್ ಆಕ್ಟ್ ಆಗುತ್ತೆ.
ಆ ತರನೇ ಇದನ್ನು ಕೂಡ ಸಾರ್ವಜನಿಕರ ಆಸ್ತಿನ ನಾಶ ಮಾಡೋದ್ರೆ it becomes a criminal case.
ಹ್ಮ್
ನೀವು ತಿಳ್ಕೋಬೇಕು ಯಾವ್ದು ಫೈರ್ ಅಂಡ್ ಲವ್ಲಿ, ಯಾವ್ದು ಮಸಿ. ಮಸಿ ಅಂತಕ್ಕಂಥದ್ದು ಕಪ್ಪು ಬಾವುಟ ತೋರಿಸ್ತಕ್ಕಂಥದ್ದು, ಹೋರಾಟ ಮಾಡ್ತಕ್ಕಂಥದ್ದು, ಪ್ರೊಟೆಸ್ಟ್ ಮಾಡ್ತಕ್ಕಂಥದ್ದು ಒಂದು ಸಂವಿಧಾನ ಬದ್ಧವಾಗಿ ಕೊಟ್ಟಿರ್ತಕ್ಕಂಥ ಒಂದು ಆಶಯಗಳಲ್ಲಿ ಒಂದಾಗಿರ್ತದೆ.
ಹ್ಮ್
ಆದ್ರೆ ಕಪ್ಪು ಮಸಿ ಇತ್ತು ಅಂದ್ರೆ ಅದಕ್ಕೆ ನಿನ್ಗೆ ಅವಮಾನ ಮಾಡಿ ಕಳಿಸಿದ್ರೆ ನೀವು ಕನ್ನಡಕ್ಕೆ ವಿರೋಧ ಮಾಡಬಾರ್ದು ಅಂತ. ಆದ್ರೆ ಕಪಾಳಕ್ಕೆ ಕೊಡಿದ್ರೆ ಕ್ರಿಮಿನಲ್ ಕೇಸ್ ಆಗ್ತದೆ. They are two different things.
ಹೌದು ಹೌದು
ಅದನ್ನ ಅದೇ ಬಿಡ್ರಿ, ಫೇರ್ ಅಂಡ್ ಲವ್ಲಿ ಹಚ್ಬೇಕಾದ್ರೆ ಅಧಿಕಾರಿ ಅಧಿಕಾರಿ ಫೇರ್ ಅಂಡ್ ಲವ್ಲಿ ಅದೆಲ್ಲ ನೀವು ಕಪಾಳ ಕೊಡಿದ್ರೆ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಆಗ್ತದೆ.
ಹೌದು.
ಸಂವಿಧಾನದ ಆಶೆಯಲ್ಲಿರ್ತಕ್ಕಂಥದ್ದು ಯಾವಾಗ ಫೇರ್ ಅಂಡ್ ಲವ್ಲಿ ಹಚ್ಬೇಕು, ಯಾವಾಗ ಮಾತುಕತೆಯಲ್ಲಿ ಸಂಧಾನ ಮಾಡ್ಕೋಬೇಕು, ಹೋರಾಟ ಮಾಡ್ತಾಗ ತಿಳ್ಕೋಬೇಕಾಗ್ತದೆ. ನಾನು ಹೋರಾಟದಿಂದ ಬಂದಿರತಕ್ಕಂಥವನು. ಕನ್ನಡಿಗರ ವಿಚಾರದಲ್ಲಿ, ಕನ್ನಡ ಭಾಷೆ ವಿಚಾರದಲ್ಲಿ, ಕರ್ನಾಟಕದ ವಿಚಾರದಲ್ಲಿ, ಕನ್ನಡಿಗರಿಗೆ ಉದ್ಯೋಗ ಕೊಡೋ ವಿಚಾರದಲ್ಲಿ they no compromise. Government ಅವ್ರ ಪರವಾಗಿ ನಿಲ್ತದೆ. ಆದರೆ ಯಾವ ವ್ಯಕ್ತಿಗೂ ಈ ದೇಶದಲ್ಲಿ ಯಾವ ವ್ಯಕ್ತಿ ಈ ದೇಶದಲ್ಲಿ ಕಪಾಳ ಕೊಡೆಯೋಕ್ಕಾಗ್ಲಿ, ಇನ್ನೊಬ್ಬರ ಆಸ್ತಿನ ನಾಶ ಮಾಡೋದಾಗ್ಲಿ, ಎಲ್ಲ ಬಸ್ಸುಗಳ ಬೆಂಕಿ ಹಚ್ಚೋದಾಗ್ಲಿ, ಕಲ್ಲು ಹೊಡೆಯೋದಾಗ್ಲಿ, ಯಾವುದೇ ಹೋರಾಟದಲ್ಲಿ ಅದು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಸರ್ ಈಗ ಸರ್ ಇವತ್ತು ಸರ್ ಉತ್ತರ ಉತ್ತರ
ಆದರೂ ಸಹ ಸರ್ಕಾರ ಸಹಾನುಭೂತಿ ನೋಡ್ತಕ್ಕಂಥದ್ದೇನೆಂದ್ರೆ ಇವರ ವಿಚಾರಧಾರೆಗಳು ಸರಿ ಇದೆ, ಕನ್ನಡದ ಪರ ಇರ್ತಕ್ಕಂತಹ ವಿಚಾರಧಾರೆಗಳಾಗೋದ್ರಿಂದ ನಾವು ಅದ್ರ ವಿಚಾರದಲ್ಲಿ ಏನ್ ಮಾಡ್ಬೇಕಂದ್ರೆ ಮುಂದಿನ ನೋಡ್ತೀವಿ.
ಸರ್ ಇದೇ ಇದೇ ಕನ್ನಡ ಪರ ಇದೇ ಕನ್ನಡ ಪರ ಹೋರಾಟಗಾರರು ಕಾವೇರಿ ಹೋರಾಟ ಸಂದರ್ಭದಲ್ಲಿ ನಿಮಗೆ ನಿಮ್ ಸರ್ಕಾರಕ್ಕೆ ಬೆಂಬಲ ಕೊಟ್ಟರು, ಸರ್ಕಾರ ಕ್ರಮ ಕೈಗೊಳ್ಳುತ್ತೆ ಅಂತ ಇದೇ ನಾರಾಯಣಗೌಡರೆಲ್ಲ ನಿಮ್ಮ ಪರವಾಗಿ ನಿಂತ್ಕೊಂಡು ಚಳವಳಿ ಮಾಡ್ರು.
ಅಧಿಕಾರಿಗಳು ಕೂಡ ಇದನ್ನ ಅರ್ಥ
ಇವತ್ತು ಅವರಿಗೆ ಇವತ್ತು ಅವರು ಜೈಲಿಗೆ ಹೋಗುವಂತ ಸ್ಥಿತಿ ಬಂದಿದೆ ಇವತ್ತು.
ನಾನು ನಿಮ್ಗೆ ಹೇಳ್ತೀನಿ ನೋಡಿ, ಜೈಲ್ಗೆ ಹೋದ್ರು ಅನ್ನೋ ಮಟ್ಟಕ್ಕೆ ಜೈಲ್ಗೆ ಯಾಕೆ ಹೋದ್ರು ಅಂತ ಹೇಳ್ಬೇಕು. ಕ್ರಿಮಿನಲ್ ಅಫೆನ್ಸ್ ಜಡ್ಜ್ ಕಳಿಸೋ ಜೈಲ್ಗೆ, not police ಅವರಲ್ಲ, ಸರ್ಕಾರ ಅಲ್ಲ.
ಹ್ಮ್
ಯಾವಾಗ ಯಾವ ಅಫೆನ್ಸ್ ಆಗ್ತದಲ್ಲ ಅದ್ರ ಮೇಲೆ ಜೈಲ್ ಹೋಗ್ತದೆ.
ಸರ್ ಈಗ ನೀವು ಸರ್ ಈಗ ಇವತ್ತು ಉದ್ಯಮಿಗಳು ಉದ್ಯಮಿಗಳು ಮತ್ತು ಉತ್ತರ ಭಾರತೀಯರು ಸವಾಲ್ ಆಗ್ತಾ ಇದಾರೆ, ನಾವು ನಮ್ ದುಡ್ಡು ನಮ್ ಉದ್ಯಮ, ನಾವು ಕನ್ನಡ ಯಾಕೆ ಬಳಸ್ಬೇಕು ಅಂತ ಕೇಳ್ತಾ ಇದಾರೆ.
ನಿಮ್ ದುಡ್ಡೇ ಇರ್ಲಿ ಯಾವ್ದನ ಇರ್ಲಿ, ಕನ್ನಡ ಹಾಕ್ಲೇಬೇಕು, ಕಾನೂನು ಇದೆ, ಕಾನೂನ ಪರಿಪಾಲನೆ ಮಾಡೋದು ಹೇಳ್ಬೇಕಾಗ್ತದೆ.
ಎಸ್ ಸರ್, ಅಂತಿಮವಾಗಿ ಸರ್, ಅಂತಿಮ ಈ ಚರ್ಚೆ.
ಅಂತಿಮವಾಗಿ ನಾನು ಹೇಳ್ತಾ ಇದ್ದೀನಿ, ನಾರಾಯಣ್ ಗೌಡ್ರ ಮೇಲೆ ಆ ಕೇಸ್ ಆಗಿರ್ತಕ್ಕಂಥ ಅವ್ರು ಕಾನೂನ ಕೈ ತಗೊಂಡ್ರು ತಪ್ಪಾಗಿದ್ರು ಸಹ ಆತನ ಉದ್ದೇಶ ಸರಿ ಇರೋದ್ರಿಂದ, ಕನ್ನಡದ ಭಾಷೆಯ ಪರವಾಗಿರೋದ್ರಿಂದ ಅವರು ಕಾನೂನ ಕೈ ತಗೊಳಿದ್ರೆ ಹೋರಾಟಗಳನ್ನ ಮಾಡಿದ್ದೆ ಆದ್ರೆ ಅದನ್ನ ಸ್ವಾಗತ ಮಾಡ್ತೇವೆ.
ಹ್ಮ್ ಹ್ಮ್ ಎಸ್ ಸರ್, ಈಗ ಅಂದ್ರೆ ಸರ್ಕಾರ ಅಧಿಕಾರಿಗಳಿಗೆ ಚಾಟೇಟ್ ಬೀಸುತ್ತೆ ಈಗ.
Thank you. Hundred percent ಎಲ್ಲ ಎಲ್ಲ ಬೆಳವಣಿಗೆಗೆ ಅಧಿಕಾರಿಗಳು ಜವಾಬ್ದಾರರಾಗ್ತಾರೆ.
ಧನ್ಯವಾದ ಸರ್. ಹಾ ಓಕೆ ಸರ್, ಅವ್ರ ಮೇಲೆ ಚಾಟೇಟ್ ಬೀಸುತ್ತೆ ಸರ್ಕಾರ.
ಆಮೇಲೆ ಆಮೇಲೆ ಕನ್ನಡ ಚಳವಳಿ ಹೋರಾಟಗಾರರು ಅವ್ರ ಮನೆ ಆಸ್ತಿಗೆ ನಾರಾಯಣಗೌಡರು ಹೋರಾಟ ಮಾಡಿಲ್ಲ, ಇಲ್ಲ ಅವ್ರ ಪ್ರಾಪರ್ಟಿ ಉಳಿಸ್ಕೊಳ್ಳೋಕೆ ಹೋರಾಟ ಮಾಡಿಲ್ಲ, ಆಚೆ ವಿಚಾರ ಹೋರಾಟ ಮಾಡಿದ್ರೆ ಅದು ಅದು ಮುಂದಿನ ದಿನಗಳಲ್ಲಿ ಅದು ತನಿಖೆ ಆದಾಗ ನೋಡ್ತೀವಿ ಯಾವ ವಿಚಾರ ಏನೇನಾಗಿದೆ, ಅದು ಯಾರು ಪ್ರಚೋದನೆ ಮಾಡಿದ್ರು, ಆ ಮಾಲ್ನವ್ರು ಏನ್ ಮಾಡಿದ್ರು, ಎಲ್ಲ ಬರ್ತದೆ ತನಿಖೆಯಲ್ಲಿ ಮಾಡ್ತೀವಿ.
ಹಾ ಹೌದು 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 ಸರ್, ಧನ್ಯವಾದ ಸರ್ ನಮ್ ಜೊತೆ ಮಾತಾಡಿ.
ಆದ್ರೆ ಒಂದ್ ತಿಳ್ಕೊಳ್ಳಿ, ಸರ್ಕಾರ ಕರ್ನಾಟಕದಲ್ಲಿ ಇರ್ತಕ್ಕಂತ ಹಾಲಿ ಇರ್ತಕ್ಕಂಥ ಸರ್ಕಾರ ಭಾಷೆ ಮತ್ತು ಇನ್ನೊಂದು ವಿಚಾರದಲ್ಲಿ ಕಾಂಪ್ರಮೈಸ್ ಮಾತೇ ಇಲ್ಲವೇ ಇಲ್ಲ.
ಹಾ. ಎಸ್ ಈಗ ಇವತ್ತು ಈ ಸರ್ಕಾರದ ಹೆಸರಾಯಿತು ಕರ್ನಾಟಕ, ಉಸಿರಾಯಿತು ಕನ್ನಡ ಅಂತ ಹೇಳಿ ಚಳ ಆಚರಣೆ ವರ್ಷಾಚರಣೆ ಮಾಡ್ತಾ ವರ್ಷಾಚರಣೆ ಮಾಡ್ತಾ
ನಾವೇ ನಾವೇ ಮಾಡಿರೋದು ಐವತ್ತು ವರ್ಷದ ಐವತ್ತು ವರ್ಷ ಕರ್ನಾಟಕ ಹೆಸರಾಯ್ತು ಅಂತ ಹೇಳಿ ನಾವು ಒಂದು ವರ್ಷ ನಾವು ಆಂದೋಲನ ಮಾಡ್ತಾ ಇದೀವಲ್ಲ, ಅದನ್ನ ನೋಡಿ ರಾಜ್ಯದ ಮುಖ್ಯಮಂತ್ರಿಗಳು ನಾರಾಯಣಗೌಡರಿಗೆ ಏನ್ ಸಿಗೋದಿಲ್ಲ ಅಂತೇನಿಲ್ಲ, ಡಿ ಕೆ ಶಿವಕುಮಾರ್ಗೆ ಏನ್ ಸಿಗೋದಿಲ್ಲ ಅಂತೇನಿಲ್ಲ.
ಎಸ್ ಎಸ್ ಹೌದು ಹೌದು ಸರ್, ಹೌದು. ಹಾ ಹಾ
ಇವರು ಅದನ್ನ ಒಂದು ವೇದಿಕೆಯಲ್ಲಿ ಕುತ್ಕೊಂಡು ಚರ್ಚೆ ಮಾಡಿ ಮಾಡ್ಕೊಳ್ಬೇಕಾಗಿತ್ತು. ಯಾಕೆ ಅಂತಂದ್ರೆ ಒಂದು ಒಂದ್ ಹತ್ತು ವಿಡಿಯೋ ತಗೊಬಂದು ತೋರಿಸಿ ನೋಡಿ, ಹಿಂಗೆಲ್ಲ ಕನ್ನಡ ಬೋರ್ಡ್ಗಳೆಲ್ಲ ಹಾಕಿಲ್ಲ, ಹಿಂಗಾಗಿದೆ ಅಂತಕ್ಕಂಥದ್ದು ರೈಟಿಂಗ್ ಅಲ್ಲಿ ಕೊಡ್ಬೇಕಾಗ್ತದೆ.
ಇಲ್ಲ ಎಲ್ಲ ಎರಡು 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 ತಿಂಗಳಿಂದ ಮೈಕ್ ಅನೌನ್ಸ್ ಮಾಡ್ತಾ ಇದಾರೆ ಸರ್ ಅವರು.
ಯಾವಾಗ ಯಾವ ಏರಿಯಾದಲ್ಲಿ ಇಲ್ಲ ಅಂತ ಹೇಳಿ ಒಂದು ತನಿಖೆ ಮಾಡಿಸ್ತಾ ಇದ್ವಿ.
ಇವಾಗ ಏಕಾಏಕಿ ಮಾಡಿಲ್ಲ, ಎರಡು ತಿಂಗಳಿಂದ ಮೈಕ್ ಅನೌನ್ಸ್ ಮಾಡ್ತಾ ಇದಾರೆ ಎಲ್ಲಾ ಏರಿಯಾಗಳಲ್ಲಿ.
ನೀವು ಎರಡು ತಿಂಗಳಲ್ಲ ಎರಡು ವರ್ಷ ಮಾಡಿದ್ರು ಕಾನೂನ ಕೈಗೆ ತೊಗೊಳಕ್ ನಿಮ್ಗೆ ರೈಟೇ ಇಲ್ಲ. ಹಂಗಾದ್ರೆ ಎರಡು ತಿಂಗಳು ನೋಡಿ, ಎರಡು ತಿಂಗಳು ಮಾತಾಡಿದ್ರೆ ಯಾರನ್ನ ಹಿಡ್ಕೊಂಡು ಬಿಡ್ಬಿಡೋದ, ಯಾವ ಸಾಮಾನ ಬೇಕಾ road?
ಹಾ ಹಾ ಅದು ನಿಜ ನಿಜ ಹೌದು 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 ಹೌದು.
That is not that is not correct. ಎರಡು ತಿಂಗಳಾಗಿದೆ ಅಂದ್ಮೇಲೆ ಸರ್ಕಾರದ ಮುಂದೆ ಬಂದು ಮುಖ್ಯಮಂತ್ರಿಗಳ ಮನೆ ಮುಂದೆ ಹೋರಾಟ ಮಾಡಬಹುದಾಯ್ತು, ಅಲ್ಲಿ ಬಂದು ಫ್ರೀಡಂ ಪಾರ್ಕ್ ಅಲ್ಲಿ ಧರಣಿ ಮಾಡಬಹುದಾಯ್ತು, ಮುಖ್ಯಮಂತ್ರಿಗಳ ಮನೆ ಹತ್ರ ಹೋರಾಟ ಮಾಡಬಹುದಾಯ್ತು, ಮುಖ್ಯಮಂತ್ರಿಗಳ ಮನವಿ ತಗೊಳ್ತಾ ಅಡ್ರೆಸ್ ಮಾಡ್ತಾ ಇದ್ರು. ಏಕಾಏಕಿಯಾಗಿ ನೀವು ಕಾನೂನ ಕೈಗೆ ತಗೊಳ್ತಕ್ಕಂಥ ಎಷ್ಟು ಸರಿ?
ಈಗ ಸರ್ಕಾರ ಈಗ ಅಂತಿಮವಾಗಿ ಸರ್ಕಾರ ಈಗ ಹೋರಾಟಗಾರರ ಜೊತೆ ಮಾತನಾಡುತ್ತಾ ಅಧಿಕಾರಿಗಳಿಗೆ ಶಿಕ್ಷೆ ಹಾ
ನಾವು ಸರ್ಕಾರದ ಸರ್ಕಾರದ ಹೋರಾಟಗಾರರ ಪರ ಇರ್ತೇವೆ, ಅದು ಹೋರಾಟಗಾರರ ಮನವಿ ಮಾಡ್ತೇವೆ.
ಹಾ
ಯಾವುದೇ ಕಾರಣಕ್ಕೂ ಕೂಡ ಕಾನೂನ ಕೈಗೆ ತಗೋಬೇಡಿ, ನೀವೆಲ್ಲ ನಮ್ಮ ಸೋದರರಿದ್ದೀರಿ, ನಾವು ಸರ್ಕಾರ ನಿಮ್ಮ ಜೊತೆಗಿರ್ತೀವಿ, ನಿಮ್ಮ ಅನಿಸಿಕೆ ಸರಿ ಇದೆ, ಆದ್ರೆ ಅದನ್ನ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ದಾರಿ ಸರಿ ಇಲ್ಲ ಅಂತಕ್ಕಂಥ ನನ್ನ ಅನಿಸಿಕೆ.
ಹಾ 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 ಕೆಲವು ಸರ್ ಕೊನೆಯ ಪ್ರಶ್ನೆ, ಕೆಲವು ಉದ್ಯಮಿಗಳು ಇವತ್ತು ಕನ್ನಡ ಪರ ಹೋರಾಟಗಾರರಿಗೆ ಸವಾಲಾಗ್ತಾ ಇದಾರೆ. ನಾವು ಮುಂದೆ ಏನ್ ಹೇಳ್ತೀನಿ ಸರ್, ಒಂದು ಪ್ರಶ್ನೆ ಪೂರ್ತಿ ಮಾಡ್ತೀನಿ.
ಯಾವನು ನೋಡ್ ಹೇಳ್ತೀನಿ ಕೇಳಿ, ಕರ್ನಾಟಕ
ಸವಾಲಾಗ್ತಾ ಇದಾರೆ, ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶ ಮಾಡೇ ತೀರ್ತೀವಿ ನಾವು ಅಂತ. ಇದಕ್ಕೆ ಕಾಂಗ್ರೆಸ್ ಕಾಂಗ್ರೆಸ್ನ ವಕ್ತಾರರಾಗಿ ನಿಮ್ಮ ಪ್ರತಿಕ್ರಿಯೆ ಏನ್ ಸರ್?
ಯಾವನೇ ಎಷ್ಟೇ ದೊಡ್ಡ ಉದ್ಯಮಿ ಇದ್ರು ಕೂಡ ಅದೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಕರ್ನಾಟಕ ರಾಜ್ಯ ಅಂತಕ್ಕಂಥದ್ದು ಏಳು ಕೋಟಿ ಕನ್ನಡಿಗರ ಸೇರಿರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಬೆಂಗಳೂರಿನ ಕೇಂದ್ರಾಡಳಿತ ಪ್ರದೇಶ ಮಾಡ್ತೀವಿ ಅಂತ ಇವತ್ತಲ್ಲ, ಆ ಕಾಲದಿಂದನೂ ಕೂಡ ತಮಿಳುನಾಡಿನವರು ಮಾಡ್ಕೊಂಡು ಗಲಾಟೆ ಹೋರಾಟ ಮಾಡ್ಕೊಂಡು ತಮಿಳ್ ಸಂಘದವ್ರು ಹೋರಾಟ ಮಾಡ್ಕೊಂಡು ಬಂದಿರೋದು ನಾವು ನೋಡಿದ್ದೇವೆ. ಅವೆಲ್ಲ ಇಲ್ಲ. ಕರ್ನಾಟಕ ಮತ್ತು ಬೆಂಗಳೂರು ಬಹಳ ಮುಂದೋಗಿರ್ತಕ್ಕಂಥ ಒಂದು ರಾಜ್ಯ ಮತ್ತು ನಗರ. ಇವೆಲ್ಲವೂ ಕೂಡ ತಪ್ಪು ಕಲ್ಪನೆಗಳಿಟ್ಕೊಂಡು ನಾವು ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ಎದುರ್ಕೊಳ್ಳೋದು ಬೇಡ. ನಮ್ಮ ಅಧಿಕಾರಿಗಳು ಹೇಳ್ಬೇಕಾಗ್ತದೆ, ಕಾನೂನುಬದ್ಧವಾಗಿ ಅರವತ್ತು ಪರ್ಸೆಂಟ್ ಕನ್ನಡ ಕಾಣಬೇಕು ಅಂದ್ರೆ ಕಾಣಬೇಕು ಅಂತಕ್ಕಂಥದ್ದು ಕಡ್ಡಾಯ ಆಗಬೇಕಾಗ್ತದೆ. ಅದು ಸರ್ಕಾರ ಮಾಡೇ ಮಾಡ್ತದೆ.
ಎಸ್, ಧನ್ಯವಾದಗಳು ಸರ್ ಮಾತಾಡಿ.
Thank you, ನಮಸ್ಕಾರ.
ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.